ನಮಸ್ತೆ ಸ್ನೇಹಿತರೆ, welcome to my show and this is M C Vijay Kousalya. ಹಾಗೆ ಒಂದೇ ಫ್ರೇಮ್ನಲ್ಲಿ ನಾವು ಅಣ್ಣ ತಮ್ಮಂದಿರನ್ನ ನೋಡ್ಬೋದಾಗಿದೆ. ಹೌದು, ಒಂದು ಕಡೆ ಅರ್ಜುನನ ಮಾವುತನಾಗಿ ಅರ್ಜುನನ ಒಂದು ಕೇರ್ ಟೇಕರ್ ಆದಂಥ ವಿನೋ ಅವರು ಒಂದು ಕಡೆ ಇದ್ದರೆ, ಇನ್ನು ಅರ್ಜುನನ ಮತ್ತೊಂದು ಕೇರ್ ಟೇಕರ್ ಅಂತ ಹೇಳ್ಬೋದು, ಅದರ ಕಾವಡಿ ಆದಂಥ ರಾಜಣ್ಣ ಅವರು. ಸೊ ಇಬ್ಬರು ಒಂದೇ ಫ್ರೇಮ್ನಲ್ಲಿದ್ದಾರೆ. ಆ್ಯಂಡ್ ಭಾಳ ಜನ ಕೇಳ್ತಾ ಇದ್ರು ಇವರಿಬ್ಬರು ನಿಜವಾಗ್ಲೂ ಸ್ವಂತ ಅಣ್ಣ ತಮ್ಮಂದಿರ ಅಂತ. ಹೌದು, ಒಂದೇ ತಾಯಿ ಹೊಟ್ಟೆಯಲ್ಲಿ ಹುಟ್ಟಂಥ ಅಣ್ಣ ತಮ್ಮಂದಿರು ಒಂದು ಆನೆಯನ್ನು ಜೊತೆ ಜೊತೆಯಾಗಿ ನೋಡ್ಕೊಂಡು ಹೋಗ್ತಾ ಇದ್ರು. ಇನ್ನು ಅವರ ಅನುಬಂಧ ಹಾಗೆ ಅದರ ಜೊತೆ ಇದ್ದಂಥ ಒಡನಾಟ ಯಾವ ರೀತಿ ಇತ್ತು ಅಂತ ಈ ಕಳೆದ ಎಪಿಸೋಡ್ನಲ್ಲೂ ನಾವು ಕೇಳಿದ್ದೀವಿ. ಇನ್ನು ನೀವಿಬ್ಬರು ನಮಗೆ ಒಟ್ಟಿಗೆ ಒಂದೇ ಫ್ರೇಮ್ನಲ್ಲಿ ಸಿಕ್ಕಿದ್ದೀರಾ. ಹೇಗೆ ನೋಡ್ಕೋತಾ ಇದ್ರಿ ಅಣ್ಣ ತಮ್ಮ ಆಗಿ ಮತ್ತೆ ಮಾವುತ ಕವಡಿಯಾಗಿ, ನಿಮ್ಮ ಕೆಲಸದ ಜೊತೆಗೆ ನಿಮ್ಮ ಸಂಬಂಧದ ಜೊತೆಗೆ?
ಸಂಬಂಧ ಅಣ್ಣ ತಮ್ಮನೇ. ಕೆಲಸ ಅಂತ ಬಂದಾಗ ಮಾವುತ ಕವಡಿ ಆಗ್ತಿದ್ವಿ. ಅದರಲ್ಲಿ ಸಣ್ಣ ಪುಟ್ಟ ಮಾತುಗಳು ಬರ್ತಿದ್ವು, ಚೆನ್ನಾಗೂ ಇರ್ತಿದ್ವಿ. ಅಂದರೆ ಆನೆನ ವಿಷಯಕ್ಕೆ ಬಂದಾಗ ಅಣ್ಣ ತಮ್ಮ ಜಗಳ ಅವೆಲ್ಲ ಇರ್ತಿರ್ಲಿಲ್ಲ.
ಹ್ಞೂ
ಯಾಕಂದ್ರೆ ದೇವರು ಅದು, ನಮ್ಗೆ ಅನ್ನ ಕೊಡೋ ದೇವರು. ಯಾವುದೇ ಅರ್ಜುನ ಅಂತಲ್ಲ, ಬೇರೆ ಯಾವುದೇ ಆನೆಯಲ್ಲಿ ಕೆಲಸ ಮಾಡಿದ್ರು ಅಷ್ಟೇ, ಬೇರೆ ಆನೆ ಮಾವುತ ಕವಡಿಗಳನ್ನ ತಮ್ಮದಿದ್ರು ಅಷ್ಟೇ, ಕೆಲಸ ಅಂತ ಬಂದಾಗ ಮಾವುತ ಕವಡಿನೇ.
ಹ್ಞೂ ಇನ್ನು ನಿಮ್ಮಿಬ್ಬರಲ್ಲಿ ಅರ್ಜುನನ ಅತಿ ಹೆಚ್ಚು ಸಮಯ ನೋಡ್ಕೋತಾ ಇದ್ದಿದ್ದು ಯಾರು? ಮತ್ತೆ ಅರ್ಜುನ ಯಾರ ಮಾತನ್ನ ಹೆಚ್ಚಾಗಿ ಕೇಳ್ತಾ ಇದ್ದ?
ಇಬ್ಬರು ಮಾತು ಕೇಳ್ತಿದ್ದ.
ಹ್ಞೂ ಓಕೆ.
ಹ್ಞೂ ಒಟ್ಟಿಗೆ ಇಬ್ಬರು ಕಾಲ ಕಳೀತಿದ್ವಿ.
ಹ್ಞೂ
ಅಂದರೆ ಜಾಸ್ತಿ ನಾನು ಅವನ ಜೊತೆ ಬೆರೀತಿದ್ದದು, ಇರ್ತಿದ್ದದು ನಾನು.
ಹ್ಞೂ
ಯಾಕಂದರೆ ಇವ್ರು ಸೀನಿಯರು, ಅವ್ರು ಹೇಳ್ದಾಗ ನಂಗೆ ಕೇಳಬೇಕಲ್ಲ, ಹಂಗಾಗಿ ಅವ್ರ ಜೊತೆ ಇರ್ತಿದ್ದೆ ನಾನು.
ಹ್ಞೂ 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 ಸೊ ಎಲ್ಲೋ ಒಂದು ಕಡೆ ಆ ಒಂದು ಮಾವುತ ಅನ್ನುವಂಥ ಒಂದು ಅಧಿಕಾರನ ಯಾವಾಗ್ಲಾರು ನಿಮ್ಮ ಮೇಲೆ ಚಲಿಸಿದುಂಟಾ? ಆ ಥರದ್ದು ಏನಾರು ಆಗಿದೆ?
ತುಂಬ ತುಂಬ ಸಲ ಆಗಿದೆ ಮೇಡಮ್, ತುಂಬ ಸಲ ಆಗಿದೆ.
ಹೌದಾ? <laughs>
ಆಮೇಲೆ ನಾನೇ ಕೆಲವು ಸಲ ಕೋಪ ಮಾಡ್ಕೊಂಡಿದ್ದೀನಿ, ಏನು ಇವನೊಬ್ಬನೇ ಮಾವುತ ಅಲ್ಲ, ಎಲ್ಲರೂ ಕಬಡ್ಡಿಗಳ ಮನಸ್ಸಿಗೆ ಒಂದ್ಸಲ ಬರ್ತದೆ ಅದು.
ಹಾಂ, ಅದೇ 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 ನೀವು ಹೇಳ್ದಂಗೆ ಮಾವುತ ಕಾವಡಿ ವಿಚಾರವಾಗಿ ಬಂದಾಗ.
ಹಾಂ, ಇವನೊಬ್ಬನೇ ಮಾವುತ, ನಾನು ಮಾವುತ ಆಗ್ತೀನಿ, ನಾನು ಅವಾಗ ನೋಡ್ಕೊತೀನಿ ಅನ್ನೋ ಒಂದೊಂದು ಟೈಮಲ್ಲಿ ನಮಗೂ ಬಂದಿದೆ.
ಹ್ಞೂ
ಅದೊಂದು ಐದು ನಿಮಿಷ ಹತ್ತು ನಿಮಿಷ ಅಷ್ಟೇ.
ಹ್ಞೂ ಇನ್ನು ವಿನೋಣ, ಒಂದು ಕಡೆ ನಿಮ್ಮ ಆನೆಯನ್ನ ನಿಮ್ಮನ್ನ ಹೊರತಾಗಿ, ಓಕೆ, ಈಗ ಒಬ್ಬ ಮಾವುತನ ಹೊರತಾಗಿ ಕಾವಡಿಗ ಅದನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಳೋ ಅಂತ ಒಂದು ಕೆಲಸ ಮಾಡ್ತಾನೆ. ಅದನ್ನ ನಿಮ್ಮ ತಮ್ಮನೇ ಮಾಡ್ತಾ ಇದ್ದಿದ್ರಿಂದ ನಿಮ್ಗೆ ಎಷ್ಟು ಒಂದು ಅಪ್ಪ ಸದ್ಯ ನನ್ನ ನಾನೇ ಬೇರೆ ಯಾರ ಕೈಯಲ್ಲೂ ಇಲ್ಲ, ಸೇಫಾಗಿ ನನ್ನ ಮನೆಯವ್ರ ಕೈಯಲ್ಲೇ ಇದೆ ಅಂತ ಹೆಂಗಾರ ಅನಿಸ್ತಿತ್ತ? ಯಾವ ಥರ ಇತ್ತು?
ಹೌದು ಮೇಡಮ್.
ಹ್ಞೂ
ಇನ್ನು ನಮ್ಮ ಮನೆಯವ್ರ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿಯಲ್ಲಿ ಇದೆಯಲ್ಲ, ನನ್ನ ತಮ್ಮ ನೋಡ್ಕೊತಾನಲ್ಲ, ಬೇರೆಯವ್ರು ಇಲ್ವಲ್ಲ, ತಲೆ ಕೆಡಿಸ್ಕೊಂಡು ಬೇರೆಯವ್ರಾದರೆ ಎಲ್ಲರೂ ಬಿಟ್ಟು ಹೋಗ್ಬಿಡ್ತಾರೋ ಏನೋ ಕತೆ, ಅದೆಲ್ಲ ಬೇ ನೋವಾಗೋದು, ಆ ಕಡೆನೇ ನೆನಪಾಗ್ತದೆ.
ಹ್ಞೂ
ಆದರೂ ಕೆಲವೊಂದು ಟೈಮಲ್ಲಿ ಇವನು ಅಲ್ಲೇ ಕ್ಯಾಂಪಲ್ಲಿ ಮಲಗಿದ್ರು ಕೂಡ ಅಲ್ಲಿ ಅವ್ರ ಕಾಡಾನೆ ಕಿರ್ಚಿದ್ರು, ನಮ್ಮ ತಂದೆ ಹುಷಾರಿಲ್ಲ ಅಂದರೂ ಕೂಡ ನಾನು ನಮ್ಮ ತಂದೆನ ಓಡೋಗ್ತಿದ್ದೆ ಅಲ್ಲಿಗೆ, ಇಲ್ಲಿಂದ ಓಡೋಗ್ತಿದ್ವು.
ಹ್ಞೂ ಹ್ಞೂ
ಅಕಸ್ಮಾತ್ ನಾ ಮಲಗಿದಾಗ ಕಾಡಾನೆ ಕಿರ್ಚಿದ್ರು ಇವನು ನಮ್ಮ ತಂದೆ ಇಬ್ಬರು ಬರ್ತಿದ್ರು.
ಹ್ಞೂ ಹ್ಮ್
ಅಂದರೆ ಇವನು ಒಂದು ಮೂರು ದಿನ ಮಲಗ್ತಿದ್ದೆ, ನಾವು ಒಂದು ಮೂರು ದಿನ ಮಲಗ್ತೀವಿ, ಅಂದರೆ ಅಂಡರ್ಸ್ಟ್ಯಾಂಡಿಂಗ್ ಹೋಗ್ತಿದ್ದೋ ಇಬ್ಬರೂ.
ಹ್ಮ್ ಇದು ನಿಮಗೆ ಅಡ್ವಾಂಟೇಜ್ ಆಗ್ತಿತ್ತಾ? ತಮ್ಮನೇ ನೋಡ್ಕೋತಾ ಇದ್ದಿದ್ದು ನಿಮಗೆ ಅಡ್ವಾಂಟೇಜ್ ಆಗ್ತಾಯಿತ್ತಾ ಎಲ್ಲ?
ಇವನು ಬರೋದಕ್ಕೆ ಮುಂಚೆ ನಾನೇ ಮೇಡಮ್ ಫುಲ್ಲು ಒಬ್ಬನೇ ಮಲಗ್ತಿದ್ದೀನಿ.
ಹಾಂ ಹ್ಞೂ
ಒಬ್ಬನೇ ಎಷ್ಟು ಎಷ್ಟು ನೀನು ಬಂದಿದ್ದು ಎರಡು ಸಾವಿರದ ಹತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂದಿದ್ದೀನಿ.
ಹತ್ತೊಂಬತ್ತು.
ಹ್ಞೂ
ನಾನು ಸಿಕ್ಕಿದ್ದು ಎರಡು ಸಾವಿರದ ಹದಿನೈದರಲ್ಲಿ ಆನೆ.
ಹ್ಞೂ ಹ್ಞೂ
ಸುಮಾರು ಒಂದು ನಾಲ್ಕು ಮೂರು ನಾಲ್ಕು ವರ್ಷ ನಾನು ಒಬ್ಬನೇ ಮಲಗಿದ್ದೀನಿ ಇಲ್ಲಿ ಆನೆ ಹತ್ರ.
ಹ್ಞೂ ಹ್ಞೂ ಹ್ಞೂ
ಕಬಡ್ಡಿಗಳಿದ್ದರು, ಕಬಡ್ಡಿಗಳು ಬರ್ತಾಯಿರಲಿಲ್ಲ ಅವಾಗ, ಬೇರೆ ಕಬಡ್ಡಿಗಳಿದ್ದರು.
ಹ್ಞೂ
ಇವನು ಬಂದಾಗಲಿಂದ ಅಣ್ಣ ತಮ್ಮರಿಬ್ಬರು ಶಿಫ್ಟ್ ಆಯಿತು.
ಹ್ಞೂ
ಇವನು ಮೂರು ದಿನ ಮಲಗೋದು, ನಾನು ಮೂರು ದಿನ ಮಲಗೋದು, ಆ ಥರ ಇತ್ತು.
ಹ್ಞೂ
ಈಗ ಸದ್ಯದಲ್ಲಿ ನನಗೂ ಹುಷಾರಿಲ್ಲ ಅಂತೇಳಿ ಅದೇ ನನ್ನ ಬೈಕಲ್ಲಿ ಬಿದ್ದು ಇನ್ಸಿಡೆಂಟ್ ಆಯ್ತಲ್ಲ ನನಗೆ, ಕೋಮಾದಲ್ಲಿದ್ನಲ್ಲ, ಅಲ್ಲಿಂದ ಇವನೊಬ್ಬನೇ ಮಲಗೋಕೆ ಸ್ಟಾರ್ಟ್ ಆಯಿತು.
ಹ್ಞೂ ಹೌದು ಹೌದು ಹೌದು. ಹ್ಞೂ
ತುಂಬ ಇದು ತುಂಬ ತಿಂಗಳುಗಳವರೆಗೂ ಇವನೇ ಮಲಗವನೆ.
ಹ್ಞೂ
ಅದಕ್ಕೆ ಮುಂಚೆನೇ ಇಬ್ಬರು ಮೂರು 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 ದಿನ ಮೂರು ಮೂರು ದಿನ ಅಡ್ಜಸ್ಟ್ ಮಾಡ್ಕೊಂಡು ಮಲಗ್ತಿದ್ದೆವು.
ಹ್ಞೂ
ಅಂದರೆ ಎಲ್ಲ ಕೆಲಸ ಕಾರ್ಯಗಳು ಮಾಡಬೇಕು, ಆನೆ ಮೈ ತೊಳಿಬೇಕು, ಆನೆಗೆ ರೇಷನ್ ಕೊಡಬೇಕು, ಆನೆಗೆ ರೇಷನ್ ಮಾಡಬೇಕು, ಎಲ್ಲ ಮಾಡ್ತಿದ್ದೆ ಇವನೇ.
ಹ್ಞೂ ಹ್ಞೂ
ಯಾಕಂದರೆ ನಾನು ನಾನು ಹೋಗ್ತಿದ್ದೆ ಇಲ್ಲ ಅಂತಲ್ಲ, ಅಂದರೆ ಜಾಸ್ತಿ ಇವನೇ ತೊಗೋತಿದ್ದೆ. ಇವನು ಮತ್ತು ನಮ್ಮ ಹುಡುಗರಿದ್ದರು, ಅನಿಲು ಮತ್ತು ಹರೀಶ, ಆ ಹುಡುಗ ಇಲ್ಲಿದ್ನಲ್ಲ ಹರೀಶ, ಆ ಹುಡುಗ, ತುಂಬ ಜನ ಇನ್ನೊಂದು ನಾಲ್ಕೈದು ಜನ ಹುಡುಗರಿದ್ರು, ಅವರೆಲ್ಲ ಸೇರ್ಕೊಂಡು ಮಾಡ್ತಿದ್ರು.
ಹ್ಞೂ ಹ್ಞೂ
ಅಂದರೆ ಎಲ್ಲ ಚೆನ್ನಾಗಿ ಸಾಕಿದ್ದಾರೆ ಆನೆನ, ಒಬ್ಬರು ಅಂತಲ್ಲ ಮೇಡಮ್, ಎಲ್ಲ ಚೆನ್ನಾಗಿ ಸಾಕು. ನಮ್ಮ ಇಲಾಖೆನೂ ಕೂಡ ಅಷ್ಟೇ, ನಮ್ಮ ಅರಣ್ಯ ಇಲಾಖೆನೂ ಅರ್ಜುನ ಅಂದ್ರೆ ಸಾಕು, ಎಲ್ಲ ಬಿದ್ದು ಸಾಯ್ತಾಯಿದ್ರು.
ಹ್ಞೂ
ಇವತ್ತು ಅವ್ರಿಗೆ ಮುಖ ತೋರ್ಸೋಕ್ಕಾಗ್ತಲ್ಲ, ಅದನ್ನ ಅಷ್ಟು ನೋವಾಗ್ತಿದೆ.
ನಿಮ್ಮಿಬ್ಬರದಲ್ಲಿ ಕೋಪದ ಸ್ವಭಾವ ಯಾರಿಗೆ ಜಾಸ್ತಿ? ನಾರ್ಮಲಿ ನಿಮ್ಮ ದಿನನಿತ್ಯದ ಜೀವನದಲ್ಲಿ ಕೋಪದ ಸ್ವಭಾವ ಯಾರಿಗಿದೆ? ಹೌದು, ನಿಮ್ಮಿಬ್ರಲ್ಲಿ ಅರ್ಜುನನ ಒಂದು ಏನು ಬಿಹೇವಿಯರ್ಸ್ ಯಾರಿಗಿದೆ ಜಾಸ್ತಿ?
ಅವ್ರನ್ನ ಕೇಳಿ ಮೇಡಮ್ ಯಾರಿಗೆ ಅಂತ.
ನಿಮಗೆ ಕೋಪ ಜಾಸ್ತಿ. ಓಕೆ, ಸೊ ಯಾವಾಗಲೂ ಸ್ವಲ್ಪ ಕೋಪ ಮಾಡ್ಕೊಳ್ಳೋದು ಜಾಸ್ತಿ, ಅರ್ಜುನನ್ ಥರ ಅಗ್ರೆಸಿವ್ ಆಗಿರೋದು ಜಾಸ್ತಿ. ಓಕೆ, ಸೊ ಮೋಸ್ಟ್ಲಿ ನನಗನ್ಸುತ್ತೆ ಭೀಮನ್ ಜೊತೆ ಇದ್ದಿದ್ದವರಿಗೆ ಸ್ವಲ್ಪ ಭೀಮಂದು ನೇಚರ್ ಇದೆ ಅನ್ಸುತ್ತೆ, ಅರ್ಜುನನ್ ಜೊತೆ ಜಾಸ್ತಿ ಇದ್ದಿದ್ದರಿಂದ ಅರ್ಜುನ್. ಯಾಕಂದರೆ ನಮ್ಮ ಭೀಮ ಸ್ವಲ್ಪ ಯಾವಾಗಲೂ ಸಾಫ್ಟ್, ಕಾಮ್, ಕೂಲ್ ಆ್ಯಂಡ್ ಒಂಥರ ಒಂಥರ ಯೋ ಯೋ ಕೈಂಡು. ಸೊ ಅದು ಸ್ವಲ್ಪ ನಮ್ಮ ರಾಜಣ್ಣಂಗೆ ಅದು ಬುದ್ಧಿ ಬಂದಿದೆ. ಇನ್ನು ನಮ್ಮ ಅರ್ಜುನ ಅಂತ ಸ್ವಲ್ಪ ಕೋಪಿಷ್ಟ, ಯಾರನ್ನು ಜಾಸ್ತಿ ಹತ್ರ ಸೇರಿಸಲ್ಲ, ದೂರದಿಂದನೇ ಅವ್ನು ಒಂದು ಸಿಗ್ನಲ್ಗೆ ಎಲ್ಲರೂ ದುಮ್ನೆ ಆ ರೀತಿ ವಿನೋಣ ಅಂತ ಅನ್ಸುತ್ತೆ ನಮಗೆ ಮೋಸ್ಟ್ಲಿ. ಇನ್ನು ಅರ್ಜುನನ ಜೊತೆ ನೀವಿಬ್ಬರೂ ಇದ್ದಾಗ ಇದ್ದಂಥ ಯಾವ್ದಾದ್ರು ಒಂದು ಇನ್ಸಿಡೆಂಟು ಏನಾದರೂ ನಮ್ಮ ಜೊತೆ ಶೇರ್ ಮಾಡ್ಬೋದಾ? ನಿಮ್ಮ ಅನುಭವ ಆಗಿದ್ದು ಅದು ಯಾವ್ದಾದ್ರು ಆಗಿರ್ಬೋದು, ಅವನ ಒಂದು ತುಂಟಾಟ ಆಗಿರ್ಬೋದು, ಅವನ ಒಂದು ಕೋಪ ಆಗಿರ್ಬೋದು, ಅಥವಾ ಅವನು ಯಾವುದೋ ಒಂದು ರೀತಿಲಿ ಹತ್ರ ಸೇರಿಸಿಲ್ಲ ಅನ್ನೋ ಥರ ಆಗಿರ್ಬೋದು, ಈ ಥರದ್ದು ಯಾವುದೋ ಒಂದು ಸಮಯ.
ಇಲ್ಲ, ಆ ಥರದ್ದೆಲ್ಲ ಏನಿಲ್ಲ ಮೇಡಮ್, ಹತ್ರ ಸೇರಿಸಿಲ್ಲ ಅಂತ ಎಷ್ಟೇ ಮದ ಬಂದರೂ ಕೂಡ ಮಗು ಅಂತ ಮನುಷ್ಯ ಒಂದು ಅಂದರೆ ನಮ್ಮಿಬ್ಬರನ್ನಂತೂ ಬಿಟ್ಕೊಡ್ತಿರ್ಲಿಲ್ಲ, ಅಷ್ಟು ಒಳ್ಳೆ ಆನೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಅಂದರೆ ನಾನು ಕಾಡಿಗೆ ಹೋದ ಎಷ್ಟೋ ಸಲ ಕಾಡಿಗೆ ಹೋದ ಕಾಡಾನೆ ಬಂದು ನಮ್ಮ ಆನೆಗೆ ಎದುರಾದಾಗ ಅದು ಫೈಟಿಗೆ ಬಂದಿದ್ದು, ನಮ್ಮ ಆನೆನೂ ಕೂಡ ಫೈಟ್ ಬಿದ್ದಿದೆ.
ಹ್ಞೂ
ಆವಾಗಲೂ ಕಾಡಾನೆಲ್ಲ ಲೆಕ್ಕಕ್ಕೆ ಇಲ್ಲ, ಈ ಎಷ್ಟೋ ದೂರ ಓಡಿಸ್ಕೊಂಡೆಲ್ಲ ಹೋಗ್ಬಿಟ್ಟಿದ್ದೀನಿ. ನಾವು ಮೇಲ್ಗಡೆನೇ ಕೂತಿದ್ದೀವಿ, ಅದನ್ನೆಲ್ಲ ವೀಡಿಯೋ ಮಾಡ್ಬೇಕಾಯ್ತು.
ಹ್ಞೂ ಹ್ಞೂ
ಏನು ಮಾಡೋದು ಆ ಟೈಮಲ್ಲಿ ವೀಡಿಯೋ ಮಾಡಬೇಕು ಅನ್ಸಲ್ಲ, ಸಡನ್ನಾಗಿ ಸಿಗೋದಲ್ಲ, ಹಂಗಾಗಿ ಗೊತ್ತಾಗಿಲ್ಲ.
ಹೌದು ಹೌದು.
ಮೊನ್ನೆ ಆಗಿದ್ದ ಇನ್ಸಿಡೆಂಟಿಗೂ ಆ ಥರದಕ್ಕೂ ಆ ಥರ ಫ್ರೀ ಸಿಕ್ಕಿದ್ರೆ ಅದು ಹೆಂಗೆಂಗೆಲ್ಲ ಆಗೋಯ್ತು. ಅದು ಸ್ವಲ್ಪ ಬಯಲು ಪ್ರದೇಶ ಆಗಿದ್ದರೆ ಏನೋ ಮಾಡ್ಬೋದಿತ್ತು, ಬಯಲು ಪ್ರದೇಶ ಸಿಗಲಿಲ್ಲ.
ಹ್ಞೂ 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 ಒಟ್ಟು ನೀವು ಜೊತೆಯಲ್ಲಿ ಮಾವುತ ಕವಾಡಿಗಳಾಗಿ ಜೊತೆಯಲ್ಲಿ ಬಹಳಷ್ಟು ಕಾರ್ಯಾಚರಣೆಗೆ ಹೋಗಿದ್ದೀರಾ. ಅಂದರೆ ರಾಜಣ್ಣನು ನೀವು ಜೊತೆಯಲ್ಲಿ ಕಾರ್ಯಾಚರಣೆಗಳಿಗೆ
ಹೌದು,
ಮಾಡಿದ್ದೀವಿ ಮೇಡಮ್,
ಹೋಗಿದ್ದೀರಾ ಅರ್ಜುನನ ಜೊತೆ.
ಮಾಡಿದ್ದೀವಿ.
ಓಕೆ, ಇನ್ನು ವಿನೋಣ, ಅರ್ಜುನ ಆ್ಯಂಡ್ ಅಭಿಮನ್ಯು ಇದನ್ನ ಪ್ರತಿ ಸಲಿನೂ ಕೇಳ್ತಾ ಇರ್ತೀವಿ, ಪ್ರತಿ ಸಲ ನೀವು ಉತ್ತರ ಕೊಡ್ತಿರ್ತೀರ, ಬಟ್ ಸ್ಟಿಲ್ ಹೇಗಿತ್ತು ಆ ಸಂಬಂಧ ಅರ್ಜುನ ಮತ್ತು ಅಭಿಮನ್ಯು ಒಂದು ಸಂಬಂಧ?
Brothers madam.
ಹ್ಞೂ
ಮಹಾಭಾರತದಲ್ಲಿ ಅರ್ಜುನ ಅಭಿಮನ್ಯು ಅಪ್ಪ ಮಕ್ಕಳು, ಈ ಕಲಿಯುಗದಲ್ಲಿ ಅಣ್ಣ ತಮ್ಮಂದಿರ. ಅಂದರೆ ಮಾವುತರು ಮಾವುತರುಗಳಿರ್ಬೇಕು, ಇಲ್ಲಾಂದ್ರೆ ಕಬಡ್ಡಿಗಳಿರ್ಬೇಕು.
ಹ್ಞೂ
ಆವಾಗ ಕರೆಕ್ಟು ಜೊತೆಲೆ ಜೊತೆ ಜೋಡಿ ಫೈಟು.
ಹಾಂ ಹಾಂ
ಎಂಥ ಆನೆಗಾದರೂ ಬಗ್ ಬಗ್ತಿತ್ತಿಲ್ಲ ಅವು, ಎಷ್ಟೇ ದೊಡ್ಡ ಆನೆ ಬಂದರು ಅಷ್ಟು ಒಳ್ಳೆ ಆನೆಗಳು.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಾವು ಯಾರು ಇಲ್ಲ ಅಂದರೆ ಅವುಗಳು ಕೂಡ ಕಿತ್ತಾಡ್ಕೊತಿದ್ವು. ಕಿತ್ತ ಕಿತ್ತಾಡ್ಕೊಂಡಿಲ್ಲ, ಕಿತ್ಕ ಕಿತ್ತಾಡೋ ಟೈಮ್ ಬಂದುಬಿಡ್ತವೆ ಆ ಟೈಮಲ್ಲೆಲ್ಲ.
ಹಾಂ ಹ್ಞೂ
ಆನೆ ಆನೆಗೆ ಸೇರೋದಿಲ್ಲ, ಆ ಥರದಲ್ಲಿ ಸಿಚುವೇಶನ್ಗಳಾಗ್ಬಿಡ್ತವೆ.
ಹ್ಞೂ
ಅಂದರೆ ಮಾವುತ ಕೂತಿರ್ಬೇಕು, ಇಲ್ಲಾಂದರೆ ಕಬಡ್ಡಿ ಕೂತಿರ್ಬೇಕು. ಯಾರಾದ್ರೂ ಒಬ್ಬರಿದ್ರೆ ಸಾಕು, ಎಂಥ ಆನೆನ ಬೇಕಾದ್ರೂ ಕೆಡಬೋದು, ಎಂಥ ಆಪ್ರೇಷನ್ ಬೇಕಾದ್ರೂ ಮಾಡ್ಬೋದು. ನಾವು ತುಂಬ ಸಲ ಮಾಡಿದ್ದೀವಿ, ನಾನು ವಸಂತನ ಕೂಡ ತುಂಬ ಸಲ ಮಾಡಿದ್ದೀವಿ.
ಹ್ಞೂ ಯಾಕಂದರೆ ಬಹಳ ಜನರ ಪ್ರಶ್ನೆ ಏನಂತಂದರೆ, ಬಹುಶಃ ಅವತ್ತು ಅಭಿಮನ್ಯುನೂ ಅರ್ಜುನನ ಜೊತೆ ಇದ್ದಿದ್ದಿದ್ರೆ, ಸಾಥ್ ಕೊಟ್ಟಿದ್ದಿದ್ರೆ ಇಂಥ ಒಂದು ಘಟನೆ ನಡೀತಿರ್ಲಿಲ್ವೇನೋ ಅನ್ನುವಂಥ ಒಂದು, ಅದಕ್ಕೆ ಕೇಳಿದೆ ಅವೆರಡೂ ಜೊತೆಯಲ್ಲಿದ್ದರೆ ಯಾವ ಥರ ಆಗ್ತಾ ಇತ್ತು ಅಂತ.
ಅದೆಷ್ಟೇ ದೊಡ್ಡ ಆನೆ ಆದರೂ ಮೇಡಮ್, ಅದೆಷ್ಟೇ ದೊಡ್ಡ ಆನೆ ಆದರೂ ಅದೆಷ್ಟೇ ಚಿಕ್ಕ ಆನೆ ಆದರೂ ಮದಕ್ಕೆ ಬೆಲೆ ಕೊಡಲೇಬೇಕು.
ಹ್ಞೂ
ಮದ ಅನ್ನೋದೊಂದು ಬಂದರೆ, ಹಾಂ ಹೌದು, ಮದ ಅನ್ನೋದು ಸ್ಮೆಲ್ಲಿಗೆ ಬೆಲೆ ಕೊಟ್ಟೇ ಕೊಡಲೇಬೇಕು.
ಯಾಕೆಂದರೆ ಅದು ನೇಚರಿಂದ ಆಗೋದು, ಒಳಗಿಂದ ನಡೆಯುವಂಥ ಒಂದು ನೈಸರ್ಗಿಕ ಕ್ರಿಯೆ.
ಸೊ ಅಲ್ಲಿ ನಮ್ಮ ಆನೆಗೂ ಮದ ಇಲ್ಲ ಅಂತಂದರೆ ಆ ಮದನ ಸ್ಮೆಲ್ಲು ನಮ್ಮ ಮನೇನೂ ಓಡಿರೋದು, ನಮ್ಮ ಮನೇನು ಕೂಡ ಓಡಿರೋ.
ಹ್ಞೂ ಹ್ಞೂ
ಅಂದರೆ ಏನಾಗಿದೆ, ನಮ್ಮ ಮನೇನೂ ಮದ ಅಲ್ಲ ಫುಲ್ಲು. ಸೊ ಎರಡು ಎದುರು ಬಿದ್ದೋಯ್ತು ಎರಡೂ.
ಅದಕ್ಕೆ ಅದು ಎದುರು ಬದುರು ನಿಂತಿದೆ. ಹ್ಞೂ
ಹಂಗಾಗಿ ಅವತ್ತು ಫೈಟ್ ಆಗಿದ್ದು ಎರಡಕ್ಕೂ.
ಹ್ಞೂ ಹ್ಞೂ ಹ್ಞೂ
ಈಗ ನಮ್ಮ ಮನೆಗೆ ಮದ ಇದ್ದು ಆನೆಗೆ ಮದ ಇಲ್ಲ ಅಂದರೆ ಅದು ಓಡೋಗಿರೋದು, ಬಿದ್ದು ನಿಲ್ತಾ ಇರಲಿಲ್ಲ.
ಹ್ಞೂ
ಎಷ್ಟೇ ಚಿಕ್ಕ ಆನೆಗೆ ಮದ ಬಂದರೂ, ಎಷ್ಟೇ ದೊಡ್ಡ ಆನೆಗೂ ಮದ ಬರಲಿಲ್ಲ ಅಂತಂದರೆ ದೊಡ್ಡ ಆನೆ ಓಡಲೇಬೇಕು. ಅದೇನು ಪ್ರಕೃತಿ ನಿಯಮನ ಏನು ಆ ದೇವರೊಬ್ಬನಿಗೆ ಗೊತ್ತು.
ಹ್ಞೂ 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 ಇನ್ನು ಅರ್ಜುನನಿಲ್ಲದ ಖಾಲಿ ಕೈ ನಿಮ್ಮಿಬ್ರದ್ದು. ಈಗ ವಿನೋಣ ಹೇಳ್ತಾ ಇದ್ರು ಅವ್ರಿಗೇನಾದ್ರು ಅವಕಾಶ ಸಿಕ್ಕಿದ್ರೆ ಮುಂದಿನ ಆನೆದು ಯಾವ ಥರ ಡಿಸಿಷನ್ ಅಂತ. ರಾಜಣ್ಣ, ನಿಮ್ಮ ಡಿಸಿಷನ್ ಏನು, ಏನು ಮಾಡಬೇಕು ಅಂತಿದ್ದೀರಾ ನೆಕ್ಸ್ಟ್?
ನೆಕ್ಸ್ಟು ಈಗ ಖಾಲಿ ಕೈಲಿದ್ದೀವಿ ಮೇಡಮ್. ಅಂದರೆ ಈಗ ಸಡನ್ನಾಗಿ ಆನೆ ಇನ್ನೊಂದು ಆನೆ ಮಾಡಿ ಅಂದರೆ ಸ್ವಲ್ಪ ಕಷ್ಟನೇ.
ಹ್ಞೂ
ಯಾಕಂದರೆ ಬೇರೆ ನೋಡಿದ ತಕ್ಷಣನೇ ನಮ್ಮನೆ ನೆನಪಾಗುತ್ತೆ.
ಹ್ಞೂ
ಈ ನೋವು ಒಂಚೂರು ನೋವು ಮರೆಯೋವರೆಗೂ ಆನೆ ಬೇಡ ಅಂತ ನನ್ನ ಮನಸ್ಸಲ್ಲಿರೋದು.
ಹ್ಞೂ ಹ್ಞೂ
ಈ ನೋವುಗಳ ಸ್ವಲ್ಪ ಕಡಿಮೆ ಆದಾಗ ಇಲಾಖೆ ಏನು ಹೇಳುತ್ತೆ, ಅಧಿಕಾರಿಗಳೇನು ಹೇಳ್ತಾರೆ, ಅವರಂತೂ ನಮಗೆ ಕೆಟ್ಟದ್ದು ಮಾಡೋಕ್ಕೋಗಲ್ಲ, ಒಳ್ಳೇದೇ ಮಾಡ್ತಾರೆ.
ಹ್ಞೂ ಹ್ಞೂ ಹೌದು.
ಯಾರೂ ಕೆಟ್ಟದ್ದು ಮಾಡೋಕ್ಕೋಗಲ್ಲ ಮೇಡಮ್, ಒಳ್ಳೇದೇ ಮಾಡ್ತಾರೆ. ಅವ್ರು ಏನು ಹೇಳ್ತಾರೆ ಅದ್ರ ಪ್ರಕಾರ ನಡ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ಎಲ್ಲೋ ಒಂದ್ ಕಡೆ ನನಗೆ ನಿಮ್ಮ ಫ್ಯಾಮಿಲಿ ವಿಚಾರಗಳನ್ನ, ಅಪ್ಪಾಜಿಯವ್ರು ಹೇಳ್ತಾ ಇದ್ದಿದ್ದ ವಿಚಾರಗಳನ್ನ ಅದೆಲ್ಲ ಕೇಳಿದಾಗ ರಮಣಿ, ಆಮೇಲೆ ದ್ರೋಣ, ಅರ್ಜುನ ಇವೆಲ್ಲವೂ ನಿಮ್ಮ ಫ್ಯಾಮಿಲಿ ಕೈಗೆ ಸಿಕ್ಕಿ ಸಿಕ್ಕಿ ಕೊನೆಗೆ ಈ ಥರ ನಿಮ್ಮಿಂದ ದೂರ ಆಗಿದ್ದು. ಇದು ಒಂದ್ ಕಡೆ ಯಾರು ಮಾಡಿದ್ದು ಒಂದು ಏನು ಹೇಳ್ತಾರೆ, ಒಂದು ಶಾಪನೋ ಅಥವಾ ಏನೋ ಗೊತ್ತಿಲ್ಲ, ಬಟ್ ಅದು ಇವ್ರು ಯಾರಿಗೂ ತಟ್ಟದೇ ಇರಲಿ, ನಿಮ್ಮೆಲ್ಲರ ಒಂದು ಬ್ಲೆಸ್ಸಿಂಗ್ಸ್ ಈ ಕುಟುಂಬದ ಮೇಲೆ ಸದಾಕಾಲ ಇರಲಿ ಅಂತ ಹೇಳ್ತೀನಿ. ಆ್ಯಂಡ್ ಒಂದೇನಂತಂದರೆ ನಮ್ಮ ವೀಕ್ಷಕರು ಬಹಳಷ್ಟು ಸಲ ನಿಮ್ಮನ್ನು ಮಾತಾಡಿಸ್ಲಿ, ಅದನ್ನು ಕೇಳಿ ಇದನ್ನು ಕೇಳಿ ಅಂತಾರೆ. ಬಟ್ ನಮಗೆ ತೋಚದಂಥ ಒಂದಷ್ಟು ಪ್ರಶ್ನೆಗಳನ್ನು ನಾವು ಕೇಳಿದ್ದೀವಿ. ಇದು ಸೂಕ್ತನೂ ಅಲ್ಲ ಈ ಸಮಯದಲ್ಲಿ, ಯಾಕಂದರೆ ಅರ್ಜುನ ಈಗಷ್ಟೇ ಕಳೆದು ಹತ್ತು ಹನ್ನೊಂದು ದಿನ ಆಗಿದೆ ಅಷ್ಟೇ. ಆ್ಯಂಡ್ ಮುಂಬರುವ ದಿನಗಳಲ್ಲಿ ಅರ್ಜುನನ ಸ್ಮಾರಕ ಇಲ್ಲಿ ಬಳ್ಳೆಯಲ್ಲಿ ಕೂಡ ಆಗುವಂತ ಆಗುವಂಥದ್ದಿದೆ. ಹಾಗಾಗಿ ಎಲ್ಲ ಮುಂದಿನ ಪೀಳಿಗೆಗೂ ಕೂಡ ಅರ್ಜುನನ ಹೆಸರು ಅವರ ಬಾಯಿನಲ್ಲಿ ಉಳಿಯುವಂತೆ ಆಗಲಿ. ಹಾಗೆ ನಿಮ್ಮೆಲ್ಲರ ಒಂದು ಪ್ರೀತಿ, ಹಾಗೆ ನಿಮ್ಮೆಲ್ಲರ ಒಂದು ಆರೈಕೆ, ಆಶೀರ್ವಾದ ಈ ಕುಟುಂಬಕ್ಕೆ ಸದಾಕಾಲ ಇರಲಿ ಅಂತ ನಮ್ಮ ಒಂದು ಚಾನೆಲ್ ಕಡೆಯಿಂದ ವಿಶ್ ಮಾಡ್ತೀವಿ. Thank you so much.
ಅಷ್ಟೇ.